ತನಯಾಯ ಧೀಮಹಿ ಗಜಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜಶಾನಾಯ ಬಾ.
ಒಂದು ಪ್ರಾಂಶುಪಾಲರ ಒಂದು ಅವರ ಒಂದು ಇಂಟ್ರೆಸ್ಟಿನ ಮೇಲೆಗೆ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಈ ಒಂದು ನಾಟಕಗಳು ಅಥವಾ ಯಾಕೆ ಈ ನಾಟಕಗಳನ್ನು ಆಯೋಜನೆ ಮಾಡಿದ್ದೀವಿ ಅಂತಂದ್ರೆ, ನಮ್ಮ ಕಾಲೇಜಲ್ಲಿ ಬಹಳಷ್ಟು ಜನ ವಿದ್ಯಾರ್ಥಿಗಳು ಈ ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥವ್ರು. ಅವರಲ್ಲಿ ಬಹಳಷ್ಟು ಕಲೆ ಅಂತಕ್ಕಂಥದ್ದು, ಅವರ ಪ್ರತಿಭೆ ಅಂತಕ್ಕಂಥದ್ದು ಅವರಲ್ಲಿ ಇದೆ. ಅಂತ ಒಂದು ಪ್ರತಿಭೆಗಳನ್ನ ಹೊರತೆಗಿತಕ್ಕಂಥ ಒಂದು ನಿಟ್ಟಿನಲ್ಲಿ ಇಂಥ ಒಂದು ವೇದಿಕೆಗಳು ಅಥವಾ ಇಂಥ ಕಾರ್ಯಕ್ರಮಗಳು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಇನ್ನೊಬ್ಬ ಅತಿಥಿ ಶ್ರೀ ಗಂಗರಾಜು ಬಿ ವಕೀಲ್, ಹಾಗೆ ನಮ್ಮ ಕಾಲೇಜಿನ ಇನ್ನೊಬ್ಬ ಪ್ರಾಧ್ಯಾಪಕರ ರಾಜ್ಯ ಸಮಾಜಶಾಸ್ತ್ರದ ಪ್ರಾಧ್ಯಾಪಕರಾದಂತಹ ಶ್ರೀ ರಾಮಕೃಷ್ಣ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾನು ಈ ಕಾರ್ಯಕ್ರಮದ ಪರವಾಗಿ ಅವರನ್ನ ನಾನು ಸ್ವಾಗತಿಸ್ತಾ ಇದ್ದೇನೆ. ಹ್ಮ್ ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಸುಧಾ ವೆಂಕಟೇಶ್ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಹಾಗೆ ಇನ್ನೊಬ್ಬ ಅತಿಥಿ ಮತ್ತು ಈ
ಜ್ಯೋತಿಯನ್ನ ಇದ್ದು, ಆಸ್ತಿ ಇದ್ದು, ಐಶ್ವರ್ಯ ಇದ್ದು, ಅಧಿಕಾರ ಇದ್ದು, ಎಲ್ಲ ಕೂಡ ಒಂದೊಂದನ್ನೇ ಒಂದೊಂದನ್ನೇ ತೊರಿತಾ ಅವರು ಬುದ್ಧಗುರು ಆಗ್ತಾರೆ ಅಂತ ಬುದ್ಧಗುರುವಿನ ಕಥೆಯೇ ಮಹಾರಾತ್ರಿ. ಆ ಮಹಾರಾತ್ರಿ ನಾಟಕವನ್ನು ನೀವು ವೀಕ್ಷಣೆ ಮಾಡಬೇಕಂತ ಹೇಳ್ತಾ,
ಒಳಗಿನ ಸೌಂದರ್ಯಗಳ ಕಡೆ ನೋಡ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಮುಖ ಮೈ ಕೈಗಳಿಗೆ ಲಕ್ಷ ಲಕ್ಷ ಸಾವಿರ ಸಾವಿರ ದುಡ್ಡು ಕೊಟ್ಟು ಸೆಂಟು ಸೋಪುಗಳಿಂದ ಮೈಕೊಳ್ತು ಅಂತ ನಾವು ವರ್ಷಕ್ಕೊಮ್ಮೆ ಆದರೂ ಆಗಾಗ ಸಮಯ ಸಿಕ್ಕಾಗ ಸೀಗೆಕಾಯಿ ಮತ್ತು ಇನ್ನೇನು ಹಾಕ್ಬೇಕು ಹೇಳಿ, ಅರಿಶಿನ ಇಂಥವುಗಳನ್ನು ಬಳಸಿ ಮನಸ್ಸುಗಳನ್ನು ತೊಳ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಶುಭ ಆಗಲಿ, ನಾಟಕ ಯಶಸ್ವಿ ಆಗಲಿ. ಈ ರಂಗದ ನಡುವೆ ನಮ್ಮದು ಕೂಡ ಒಂದು ಸಾಸಿವೆ ಕಾಳಷ್ಟು ನಾವು ಬದುಕ್ತೀವಿ, ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾಟಕವನ್ನು ನೋಡಬೇಕಾಗಿತ್ತು. ಅಣ್ಣನದ ಸಾಹಿತ್ಯ ಸಮ್ಮೇಳನ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಮಹಿಳಾ ಕಾಲೇಜು, ಅನನ್ಯ ಕಲಾರಂಗ, ಗೌತಮ್ ಬುದ್ಧ ಫೌಂಡೇಶನ್, ಕನ್ನಡ ಸಂಸ್ಕೃತಿ ಸಹಯೋಗ ಇಲಾಖೆಯ ಸಹಯೋಗದೊಂದಿಗೆ ಈ ದಿನ ತಾವೆಲ್ಲರೂ ಸೇರಿ ನಾಲ್ಕು ದಿನಗಳ ರಂಗೋತ್ಸವವನ್ನು ಆಚರಿಸೋದಕ್ಕೆ ನಾವು ನಾವು ನೀವು ಎಲ್ಲ ಸೇರಿದ್ದೀವಿ. ಇದೊಂದು ಅಪೂರ್ವವಾದ ಗಳಿಗೆ ಅಂತ ಹೇಳಿದ್ದೀವಿ. ಮಹಾರಾತ್ರಿ ಅಂತ ಹೇಳಿ ಏನು ಈ ನಾಟಕೋತ್ಸವದ ಮೊದಲ ನಾಟಕವಾಗಿ ಇವತ್ತಾಡ್ತಾ ಇದ್ದೀರೋ ಹಾಗೆ ಇದರ ಉದ್ಘಾಟನೆಗೆ ಸೇರಿದಂತಹ ಈ ಗಳಿಗೆಯೂ ಕೂಡ, ಈ ಸಂಜೆಯೂ ಕೂಡ, ಈ ರಾತ್ರಿಯೂ ಕೂಡ ಮಹಾರಾತ್ರಿ ಅಂತಲೇ ಹೇಳ್ಬೋದು. ಈ ಕಾಲೇಜಿನ ಈ ವಾತಾವರಣ, ಅದು ಮಹಿಳಾ ಕಾಲೇಜು, ಹಾಗೇನೆ ಮಹಿಳಾ ಕಾಲೇಜಿಗೆ ಪ್ರಿನ್ಸಿಪಾಲ್ರು ಅವರೆಲ್ಲರ ಬಹುಮುಖ ಆಸಕ್ತಿ ಮತ್ತು ಮಹಿಳೆಯರು ಮತ್ತು ಹೆಣ್ಮಕ್ಳನ್ನ ಈ ನಾಟಕ ರಂಗದಲ್ಲಿ ತೊಡಗಿಸ್ಬೇಕು ಅನ್ನೋ ಒಂದು ಆಸೆಯಿಂದ, ಆಸಕ್ತಿಯಿಂದ ಇಂತಹ ನಾಟಕಕ್ಕೆ ಒಂದು ಅವಕಾಶವನ್ನು ಮಾಡಿದ್ದಾರೆ. ಹಾಗೇನೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಿನ್ಸಿಪಾಲ್ರು.
ಶತಮಾನಗಳ ಕಾಲ ಬುದ್ಧನನ್ನ ಜನಗಳಿಗೆ ಪರಿಚಯಿಸೇ ಇರಲಿಲ್ಲ. ಆ ಬುದ್ಧನನ್ನ ಪುಸ್ತಕದಲ್ಲಿಟ್ಟರು ತಂದು, ಆದರೆ ಓದೋರಿರಲಿಲ್ಲ. ಅಂಬೇಡ್ಕರ್ ಬಂದ ಮೇಲೆ ಬುದ್ಧನಿಗೆ ಒಂದಿಷ್ಟು ಒಂದು ವೇದಿಕೆಯನ್ನು ಒದಗಿಸಿದರು. ಬುದ್ಧ ಯಾರು ಎತ್ತ ಅಂತ.
ಮೂಡಿ ಮೂಡಿ ಬಾ ಮೂಡಿ ಬಾ ಬೇಗ ಬಾ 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 ಬಾ.
ಮೋಹನ್ ಸರ್ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತೇನೆ. ನಿಮ್ಮೆಲ್ಲರಿಗೂ ಸಹ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಈ ಒಂದು ನಾಟಕದ ಬಗ್ಗೆ ಇವತ್ತು ಈ ಗಾನ ಅಶ್ವಥ್ ಸರ್ ಅವರು, ಈ ನಾಟಕದ ನಿರ್ದೇಶಕರು, ಆ ನಾಟಕದ ಬಗ್ಗೆ ಒಂದು ಪ್ರಾಸ್ತಾವಿಕ ನುಡಿಯನ್ನ ಮಾತನಾಡಬೇಕಾಗಿ ಅವರಲ್ಲಿ ಕೋರಿಕೆಯನ್ನ ಸಲ್ಲಿಸ್ತೇನೆ.
ತೋರಿಸುವುದೆಂದು, ಸತ್ಯ ಮಿಥ್ಯೆ ನುಡಿಯುವುದೆಂದು, ಭೂರಮೆಯು ಸ್ವರ್ಗ ರಮೆಯ ನಕ್ಕುವ ರಾತ್ರಿ, ಮಂಗಳದ ಸೊದೆ ಸುರಿಯುವ ರಾತ್ರಿ, ಇದು ಚಿರಸ್ಮರಣೀಯವಾಗಿರುವ ರಾತ್ರಿ. ಹಾ, ನಳಿಯಲೇ ಹದರಿಂದ ಹುಡುಗಳಿರ, ನಳಿಯಲೇ ಹಿಮಕಣನೆ, ವಿಶ್ವವೇ ಸಂತಸದ ಹಿಗ್ಗು, ಹೂವಲ್ಲಿಯ ಚೆಲ್ಲಿದೆ ದೇವತೆಗಳಿರ ನೀವು. ಜೀವ ಜಂತುಗಳೇ, ಇಂದು ನಿಮಗಾಗಲಿಯೇ ಕೆನ್ನೀರ ಸುರಿಯುವ ಪುಣ್ಯಾತ್ಮ. ಆ ಆಹಾ, ಯಾರೋ ಮಾತಾಡುವುದನ್ನು ಆಲಿಸಿದನಲ್ಲವೇ? ಮೇಲ್ಧಳಿಯ ಭ್ರಾಂತಿಯೋ?